ಇದ್ದೇನೆ. ಆಮೇಲೆ ಮಾರ್ಚ್ 2003ರಲ್ಲಿ FBI ಕೂಡ ಇದನ್ನು ಸಾಗರ್ ಅದಾನಿ ಅವ್ರ ಫೋನ್ ಕೂಡ ಸೀಸ್ ಮಾಡಿ ರೆಕಾರ್ಡ್ಸ್ನ ತರಿಸ್ಕೊಂಡು ಭಾಳ ವಿನೀತ್ ಜೈನ್ನ ಮತ್ತು ಬೇರೆಯವ್ರದ್ದೆಲ್ಲ ಕೂಡ ಫೋಟೋಗಳನ್ನೆಲ್ಲ ತೆಗೆದು ಆ ಡೀಟೇಲ್ಸ್ ಎಲ್ಲ ಕೂಡ ಪ್ರಕಟಣೆ ಮಾಡಿದ್ದು ನಿಮ್ಮ ಅನೇಕ ಮಾಧ್ಯಮಗಳಲ್ಲಿ ಕೂಡ ಇದ್ದಿದ್ದನ್ನು ನಾನು ಕೂಡ ಅದನ್ನು ನೋಡಿದ್ದೇನೆ. ಸೊ ಇದು ಭಾಳ ಗಂಭೀರವಾದಂಥ ವಿಚಾರ. ಸೊ ನಾನು ತಮ್ಮ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡಲಿಕ್ಕೆ, ಇನ್ನು ರಕ್ಷಣೆಗೆ ಹೋಗೋದ್ರಲ್ಲಿ ಅರ್ಥ ಇಲ್ಲ, ನಿಮ್ಮ ಗೌರವನೂ ಉಳಿಬೇಕು, ದೇಶದ ಗೌರವನೂ ಉಳಿಬೇಕು ಅಂಥೇಳಿ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತಾಯಿದ್ದೇನೆ.
ಸರಿ, ಅದಾನಿ ಕಂಪನಿಗೆ ಸೇರಿದ ಪ್ರಾಪರ್ಟಿಗಳು ರಾಜ್ಯದಲ್ಲೂ ಕೂಡ ಇದಾವೆ, ಅದನ್ನ ಸೀಸ್ ಮಾಡೋ ತಾಕತ್ತಿದೆಯಾ ಅಂತ ಬಿಜೆಪಿಯವರ ಸವಾಲಿದೆ.
ನೋಡಿ, ಅವ್ರ ಸವಾಲಿಗೆ ಉತ್ತರ ಕೊಡೋಣ. ಫಸ್ಟು ಅವ್ರ ಸವಾಲು ಅವ್ರದ್ದು ಅವ್ರು ಮುಚ್ಕೊಳ್ತಾ ಇದ್ದಾರೆ. ನಾನು ನಮ್ಮ ರಾಜ್ಯದಲ್ಲಿ ಸೀಸ್ ಮಾಡೋದಕ್ಕೆ ಅದಕ್ಕೆ ಫಸ್ಟು ಒಂದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ first let they start their criminal proceedings. ಆಮೇಲೆ ಅದಕ್ಕೆ ಏನೇನು ಬೇಕೋ ನಮಗೂ ಬರೆದ್ರೆ ನಾವು ಮಾಡ್ತೀವಿ. ಅದಕ್ಕೆ ಅವ್ರು ಬರಿಬೇಕು, ಅದಕ್ಕೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ನಮ್ಮ ನಾಯಕರು ಪಾರ್ಲಿಮೆಂಟಲ್ಲೂ ಇದನ್ನು ರೈಸ್ ಮಾಡ್ತೀವಿ, ಅದು ಬೇರೆ ವಿಚಾರ. ಬಟ್ ನೀವು ಹೇಳ್ದಂಥ ಸಲಹೆನ ನಾವು ಅರ್ಥ ಮಾಡ್ಕೊಳ್ತೀವಿ. But there should be some plan of action from the central government, since it is also an international crime.
Sir, international ಅವ್ರು ಫ್ರಾಡ್ಯುಲೆಂಟ್ ಮಾಡಿದ್ರು ಸಹ ನಿಮ್ಮ ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಬೇರೆ ಬೇರೆ ಏಜೆನ್ಸಿ ಇರ್ಬೋದು, ಈಗ ಅವ್ರ ಹತ್ರ ನೀವು ವಿದ್ಯುತ್ ಖರೀದಿ ಮಾಡೋದಿರ್ಬೋದು ಅಥವಾ ಏರ್ಪೋರ್ಟ್ಗಳನ್ನ ನಾವು ತಗೊಳ್ಳೋದಿರ್ಬೋದು, ಹಾರ್ಬರ್ ಡೆವಲಪ್ಮೆಂಟ್ ಇರ್ಬೋದು, ಎಲ್ಲ ಟೆಂಡರ್ ತಗೊಂಡು ಡೆವಲಪ್ ಮಾಡ್ತಿದ್ದಾರೆ ಅವರು.
ಅದಕ್ಕೆ ನಾವು ಯೋಚನೆ ಮಾಡ್ತೀವಿ, ಅದು ಬೇರೆ ವಿಚಾರ. ಏನೇನು ಅದನ್ನು ಯಾವ ರೀತಿ ಮಾಡ್ಬೋದು, ಏನು ನಮ್ಮಲ್ಲೂ ಬೇಕಾದಷ್ಟು ವ್ಯವಹಾರ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಬೇಕಾದಷ್ಟು ವ್ಯವಹಾರಗಳಿದೆ. ಬಟ್ ಏನೇ ಮಾಡಿದ್ರು first let the central government act on it.
ಅಲ್ಲ, ಇಂಥ ಪ್ರಕರಣಗಳು ರಾಜ್ಯದಲ್ಲಿ
ಯಾಕೆಂದರೆ ಇಷ್ಟು ದಿನ ಅವ್ರು ರಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ರು, ನಮ್ಮ ನಾಯಕರು ಅದು ಕೇಳ್ತಾಯಿದ್ರು, ಅವರು ಅದನ್ನು ನಾವು ಹೇಳ್ತಾ ಇದ್ದೋ, ಅವ್ರು ರಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ರು. ಅದಕ್ಕೆ ಅವರು ಪ್ರಾರಂಭವನ್ನು ಮಾಡಲಿ.
ಯಾವ್ದಾದ್ರು ಡೀಲ್ಗಳಲ್ಲಿ ಯಾವ ರೀತಿ ಏನಾದ್ರು ಆಗಿದೆ, ಆಗಿರೋ ಬಗ್ಗೆ ಏನೋ ಅನುಮಾನ ಇದೆ ಸರ್?
ಎಲ್ಲಿ
ರಾಜ್ಯದಲ್ಲಿ ಯಾವ ಥರ ಯಾವ್ದಾದ್ರು ಡೀಲ್ಗಳ ಜೊತೆ ಯಾವ್ದಾದ್ರು ಆ ರೀತಿ ಅನುಮಾನ ಶಂಕೆ?
ಇದು ಫಸ್ಟು ಇದಾಗಲಿ, ನಾನು ಆಮೇಲೆ ನಾವು ಮಾತಾಡ್ತೀವಿ. ಅದನ್ನು ಎಲ್ಲಿ ಮಾತಾಡಬೇಕು ಆಮೇಲೆ ನಿಮ್ಮ ಬಿಟ್ಟು ನಾವೇನು ಮಾಡೋಕ್ಕೋಗಲ್ಲ, ನಿಮ್ಮ ಗಮನಕ್ಕೆ ತರ್ತೀವಿ ನಾವು.